ನೀವುಗಳು ದೊಡ್ಡ ದೊಡ್ಡ ಸ್ಟಾರ್ಗಳು ಟಿವಿನಲ್ಲಿ ಈಸಿಯಾಗಿ ಅವೈಲೇಬಲ್ ಇದ್ದಾಗ ಜನರು ನಿಮ್ಮನ್ನು ಹುಡ್ಕೊಂಡು ಥಿಯೇಟರ್ಗೆ ಯಾಕೆ ಬರ್ತಾರೆ ಸರ್? ಇವರು ಅಳ್ತಾರೆ ಅಲ್ಲಿ ಕೂತ್ಕೊಂಡು, ಕನ್ನಡ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ ಅಂತ. ಬಹುಶಃ ಆ ಚಾನೆಲ್ಗೆ ಅಂತೂ ಒಳ್ಳೆ ಟಿ ಆರ್ ಪಿ ಮೆಟೀರಿಯಲ್ ಆಯಿತು. ಆದರೆ ಸಿನಿಮಾ ಇಂಡಸ್ಟ್ರಿಗೆ ಏನು ಪ್ರಯೋಜನ? ಪ್ರತಿ ವೀಕೆಂಡು ಎಲ್ಲ ಚಾನೆಲ್ಗಳಲ್ಲಿ ರಿಯಾಲಿಟಿ ಶೋಗಳ ಹಬ್ಬ, ಮೇಳ ಅಂತಲೇ ಹೇಳ್ಬೋದು. ಅದರಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಗಳೇ ಗೆಸ್ಟ್ಗಳಾಗಿ ಕೂತ್ಕೊಂಡಿರ್ತಾರೆ. ನಿಮ್ಮ ಎಲ್ಲ ಆಕ್ಷನ್ಗಳನ್ನ ಜನರು ಅವರ ಮನೆಯಲ್ಲಿ ಕೂತ್ಕೊಂಡು ಕಂಫರ್ಟೇಬಲ್ ಆಗಿ ನೋಡಿರ್ತಾರೆ. ಮತ್ತ್ಯಾಕೆ ಥಿಯೇಟರ್ಗೆ ಬರ್ತಾರೆ? ಅಷ್ಟು ಮೊತ್ತದ ಹಣವನ್ನ ನಿಮಗೆ ಪ್ರಮೋಟ್ ಮಾಡಲಿಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು ಈ ಚಾನೆಲ್ಗಳು ಹೇಳೋದು ನಾವು ಇದನ್ನ ಆಡ್ ಬ್ರೇಕಲ್ಲಿ ಹಾಕ್ತೀವಿ ಅಂತ ಹೇಳ್ಕೊಂಡು. ದಯವಿಟ್ಟು ಮಾತಾಡಿ, ಸಿನಿಮಾ ಇಂಡಸ್ಟ್ರಿ ಪರವಾಗಿ ನಿಲ್ಲಿ. ನಿಮಗೆ ಒಂದು ಲಿಬರ್ಟಿ ಇದೆಯಾ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗೋ ಸಿನಿಮಾಗಳ ಬಗ್ಗೆ ಮಾತಾಡೋದಕ್ಕೆ? ಇಂಥ ದೊಡ್ಡ ಸ್ಟಾರ್ ನಟರು ಜನ ಬರ್ತಾ ಇಲ್ಲ ಅಂತ ಹೇಳಿದಾಗ ಜನರ ಮೈಂಡ್ಗೆ ಫೀಡ್ ಆಗೋದು, ಇವರೇ ಹೇಳ್ತಿದ್ದಾರೆ ಅಂತ ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅಥವಾ ನಾವ್ಯಾಕೆ ಹೋಗ್ಲಿ ಅಂತಲೂ ಅನಿಸ್ಬಿಡುತ್ತೆ.